ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ವಿಧಿವಶರಾಗಿದ್ದಾರೆ. ಅವರ ಕೆಲಸ, ಅವರು ದೇಶಕ್ಕೆ ಸಲ್ಲಿಸಿದಂಥ ಸೇವೆಯನ್ನು ಪ್ರತಿಯೊಬ್ಬ ದೇಶದ ಪ್ರಜೆಯು ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕಾಗತ್ತೆ. ಪ್ರಧಾನಮಂತ್ರಿಯಾಗಿ, ಆರ್ಥಿಕ ತಜ್ಞರಾಗಿ ದೇಶದ ಆರ್ಥಿಕತೆಗೆ ಅವರು ನೀಡಿದಂಥ ಕೊಡುಗೆ ಸ್ಮರಣೀಯ, ಅವಿಸ್ಮರಣೀಯ. ಸಾಧನೆಗಳ ಪಟ್ಟಿಯನ್ನು ನೋಡ್ತಾ ಹೋಗೋದಾದರೆ, ಗಮನಿಸ್ತಾ ಹೋಗೋದಾದರೆ, ಸಾಧನೆಯ ಸರದಾರ. ಒಂದು ಕಡೆಯಲ್ಲಿ 1982ರಲ್ಲಿ RBI governor ಆಗಿದ್ದರು. 1990ರಲ್ಲಿ ಕೇಂದ್ರ ವಿತ್ತ ಸಚಿವರಾಗಿದ್ದರು. 1990ರಲ್ಲಿ LPG ಜಾರಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಗಮನಾರ್ಹವಾದಂಥ ಸಾಧನೆ, ದೇಶದ ಪ್ರಗತಿಗೆ ಅವರು ಕೊಟ್ಟಂಥ ಕೊಡುಗೆಯನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಜಾಗತೀಕರಣ, ಉದಾರೀಕರಣಕ್ಕೆ ಸಹಿ ಹಾಕ್ತಾರೆ. ಮಂಗಳಯಾನದ ರೂವಾರಿ ಕೂಡ ಹೌದು. ಚಂದ್ರಯಾನಕ್ಕೆ ಇವರೇ ಆಧಾರ. ಸಾಧನೆ ಒಂದೆರಡಲ್ಲ, ಮಂಗಳಯಾನ, ಚಂದ್ರಯಾನ, ಹೀಗೆ ನಮ್ಮ ದೇಶದ ವಿಜ್ಞಾನಿಗಳಿಗೂ ಕೂಡ ಸಹಕಾರವನ್ನು ಮಾಡ್ತಾರೆ. ಪ್ಯಾನ್ ಕಾರ್ಡ್ ವ್ಯವಸ್ಥೆ, ಆಧಾರ್ ಕಾರ್ಡ್ ಕಲ್ಪನೆ, 2004ರಲ್ಲಿ 13ನೇ ಪ್ರಧಾನಿ ಆಗ್ತಾರೆ. ಪೋಲಿಯೋ ನಿರ್ಮೂಲನೆಯ ಸಾಧನೆಯನ್ನು ಮಾಡ್ತಾರೆ. RTI ಕಾಯ್ದೆಯ ಸೂತ್ರಧಾರ ಕೂಡ ಅವರು ಹೌದು. ಭಾರತ ಅಮೆರಿಕ ಅಣು ಒಪ್ಪಂದ ಪ್ರಮುಖ ಸಾಧನೆ ಇದು. ಆಧಾರ್ ಕಾರ್ಡ್ ಪರಿಕಲ್ಪನೆ 2004ರಲ್ಲಿ 13ನೇ ಪ್ರಧಾನಿ ಆಗ್ತಾರೆ. ಪೋಲಿಯೋ ನಿರ್ಮೂಲನೆಗೆ ಶ್ರಮ ವಹಿಸ್ತಾರೆ. ಆರೋಗ್ಯ ಇಲಾಖೆಯ ಜೊತೆ ಸಭೆ ಮೇಲೆ ಸಭೆ ಮಾಡಿ ಕೆಲವೊಂದಿಷ್ಟು ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಯೋಜನೆಗಳನ್ನು ಜಾರಿಗೆ ತರ್ತಾರೆ. RTI ಕಾಯ್ದೆಯ ಸೂತ್ರಧಾರ ಅಂತೇಳಿದರೆ ಅದು ಮಹಾನಾಯಕ ಮನಮೋಹನ್ ಸಿಂಗ್ ಅವರು. ಮನಮೋಹನ್ ಸಿಂಗ್ ಅವರು ಆರ್ಥಿಕತೆಗೆ ಎಷ್ಟೆಲ್ಲ ನೀಡಿದರು, ಕೊಡುಗೆಯನ್ನು ಕೊಟ್ಟರು, ಹಾಗೆಯೇ ಪ್ರಧಾನಿಯಾಗಿ ಅವರು ಸಲ್ಲಿಸಿದಂಥ ಸೇವೆ, ಮಾಡಿದಂಥ ಸಾಧನೆಯನ್ನು ನೋಡ್ತಾ ಇದ್ದೀರಾ. ಮಿತ ಮಾತು, ಮೃದು ಮಾತಿನ ಮಹಾಶಕ್ತಿ, ಅರ್ಥಶಾಸ್ತ್ರಜ್ಞನಾಗಿ ಎಲ್ಲ ಹುದ್ದೆಯನ್ನು ನಿರ್ವಹಿಸಿದರು. ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗೂ ಕೂಡ ಕರ್ತವ್ಯವನ್ನು ನಿರ್ವಹಿಸಿ ಪ್ರಖ್ಯಾತಿಯನ್ನು ಪಡೆದರು. ಪ್ರಧಾನಿಯವರ ಆರ್ಥಿಕ ಸಲಹೆಗಾರರು ಕೂಡ ಹೌದು. ಕೇಂದ್ರೀಯ ವಿತ್ತ ಕಾರ್ಯದರ್ಶಿ, ಹಾಗೆಯೇ ರಿಸರ್ವ್ ಬ್ಯಾಂಕ್ ಗವರ್ನರ್ ಕೂಡ ಆಗಿದ್ದರು ಮನಮೋಹನ್ ಸಿಂಗ್ ಅವರು. ಸಾಧನೆಯ ಪಟ್ಟಿಯನ್ನು ನೋಡ್ತಾ ಇದ್ರಿ. ಯೋಜನಾ ಆಯೋಗದ ಉಪಾಧ್ಯಕ್ಷರು, ಸೌತ್ ಸೌತ್ ಕಮಿಷನ್ ಅಧ್ಯಕ್ಷರು, ವಿವಿ ಧನ ಸಹಾಯ ಆಯೋಗದ ಅಧ್ಯಕ್ಷರಾಗೂ ಕೂಡ ಕರ್ತವ್ಯವನ್ನು ನಿರ್ವಹಿಸಿದರು. ಯೋಜನಾ ಆಯೋಗದ ಉಪಾಧ್ಯಕ್ಷರು, ಸೌತ್ ಕಮಿಷನ್ ಅಧ್ಯಕ್ಷರು, ವಿವಿ ಧನ ಸಹಾಯ ಆಯೋಗದ ಅಧ್ಯಕ್ಷರು ಆಗಿದ್ದರು ಮನಮೋಹನ್ ಸಿಂಗ್. ಅರ್ಥವ್ಯವಸ್ಥೆಗೆ ಕೊಟ್ಟಂಥ ಕೊಡುಗೆಗಳು ಅವಿಸ್ಮರಣೀಯ. ಕೇಂದ್ರ ಹಣಕಾಸು ಸಚಿವರಾಗೂ ಸೇವೆಯನ್ನು ಸಲ್ಲಿಸಿದರು. 2 ಅವಧಿಗೆ ಪ್ರಧಾನಮಂತ್ರಿ ಆದರು. 2004ರಿಂದ 2014ರವರೆಗೆ ಎಲ್ಲ ಹುದ್ದೆಯನ್ನು ನಿರ್ವಹಿಸಿ ನಿರ್ಗಮಿಸಿದ್ದಾರೆ ಮನಮೋಹನ್ ಸಿಂಗ್ ಅವರು.
ಸೌಮ್ಯ ಸ್ವಭಾವದ ಸರಳ ಜೀವಿ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಇಹಲೋಕವನ್ನು ತ್ಯಜಿಸಿದ್ದಾರೆ. ವ್ಯಕ್ತಿತ್ವ ಒಂದು ಕಡೆಯಾದರೆ, ಆರ್ಥಿಕವಾಗಿ ಒಬ್ಬ ತಜ್ಞ ಅಂತ ಕರೆಸ್ಕೊಳ್ಳೋದಾದರೆ ಮನಮೋಹನ್ ಸಿಂಗ್ ಅವರ ಕೊಡುಗೆ ಏನು, ಇದರ ಬಗ್ಗೆ ಒಂದಷ್ಟು ಮಾಹಿತಿ ಇಲ್ಲಿದೆ, ನೋಡ್ತಾ ಹೋಗೋಣ. ಮೌಲ್ಯವರ್ಧಿತ ತೆರಿಗೆ ವ್ಯವಸ್ಥೆ, ಶಿಕ್ಷಣ, ಆರ್ಥಿಕ, ಉದ್ಯೋಗ ಸೃಷ್ಟಿ, ಪಾರದರ್ಶಕತೆಗೆ ಆದ್ಯತೆಯನ್ನು ಕೊಟ್ಟಿದ್ದು ಬಹಳ ಮುಖ್ಯ ವಿಚಾರ ಆಗುತ್ತೆ. 10 ವರ್ಷಗಳ ಸುದೀರ್ಘ ಸೇವೆಯನ್ನು ಪ್ರಧಾನಮಂತ್ರಿಯಾಗಿ ಅವರು ನಿರ್ವಹಿಸಿದ ಸಂದರ್ಭದಲ್ಲಿ ಪಾರದರ್ಶಕತೆಗೆ ಒತ್ತು ಕೊಟ್ಟಿದ್ದರು. ವಿಶೇಷ ಆರ್ಥಿಕ ವಲಯ ಕಾಯ್ದೆ ಇದು ಬಹಳ ಮುಖ್ಯವಾದಂಥ ವಿಚಾರ. ಕೈಗಾರಿಕೋದ್ಯಮ ಪ್ರೋತ್ಸಾಹಿಸುವುದಕ್ಕೆ ಕಾಯ್ದೆ ರೂಪು. ಇನ್ನು 2006 ಫೆಬ್ರವರಿಯಲ್ಲಿ ಇದನ್ನು ಜಾರಿಗೆ ತರಲಾಗುತ್ತೆ. ವಿದೇಶಿ ಬಂಡವಾಳದ ಹರಿವು ಹೆಚ್ಚಾಗುತ್ತೆ. ಇನ್ನು ಉದ್ಯೋಗ ಖಾತ್ರಿ ಯೋಜನೆ, ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ಬಡವರಿಗೆ ವರ್ಷಕ್ಕೆ 100 ದಿನ ಕೆಲಸ ಕಡ್ಡಾಯ ಅನ್ನುವಂಥ ನೀತಿ, ಉದ್ಯೋಗ ಕಲ್ಪಿಸಲು ನರೇಗಾ ಯೋಜನೆ ಜಾರಿ. ಇನ್ನು ಅತ್ಯಧಿಕ GDP ದರ ಸಾಧಿಸಿದ ಪ್ರಧಾನಿ ಯಾರು ಅಂತ ನೋಡೋದಾದರೆ ಮನಮೋಹನ್ ಸಿಂಗ್. ದೇಶದ GDP ಅತಿ ವೇಗದಲ್ಲಿ ಪ್ರಗತಿಯನ್ನು ಹೊಂದಿದ್ದಂಥ ಕಾಲ ಮನಮೋಹನ್ ಸಿಂಗ್ ಅವರ ಕಾಲ. 2007ರಲ್ಲಿ 10.8%, 2009ರಲ್ಲಿ 9% ಪ್ರಗತಿ. ಭಾರತ ಅಮೆರಿಕ ಪರಮಾಣು ಒಪ್ಪಂದ, ಇದನ್ನು ನೆನಪಿಸಿಕೊಳ್ಳಬೇಕು. ಕಗ್ಗಂಟಾಗಿ ಉಳಿದಿತ್ತು ಪರಮಾಣು ಒಪ್ಪಂದ, ಅದಕ್ಕೆ ಸಹಿ ಹಾಕ್ತಾರೆ. ಅಣ್ವಸ್ತ್ರ ನಾಗರಿಕ ಉದ್ದೇಶ ಬಳಕೆಗೆ ಅಮೆರಿಕ ಒಪ್ಪಿಗೆಯನ್ನು ಸೂಚಿಸುತ್ತೆ. ಇನ್ನು ಅಣು ಇಂಧನ ಸಹಕಾರ ಒಪ್ಪಂದಕ್ಕೂ ದೇಶಗಳ ಸಹಿ ಬೀಳುತ್ತೆ. ಮೊಬೈಲ್ ನಂಬರ್ ಪೋರ್ಟಬಿಲಿಟಿ ಅಂದರೆ 2011ರಲ್ಲಿ MNP network ಬದಲಾವಣೆಯ ಕ್ರಾಂತಿ ಇವರ ಅವಧಿಯಲ್ಲೇ ಆಗುವಂಥದ್ದು. ಟೆಲಿಕಾಂ ಕ್ಷೇತ್ರದಲ್ಲಿ ಆರೋಗ್ಯಕರ ಪೈಪೋಟಿ.
ಇನ್ನು ಪೋಲಿಯೋ ಮುಕ್ತ ರಾಷ್ಟ್ರ, ಇದು ಬಹಳ ಮುಖ್ಯವಾದ ವಿಚಾರ. ಆರೋಗ್ಯದಲ್ಲಿ ಒಂದು ಕ್ರಾಂತಿಯ ಸೃಷ್ಟಿಯಾಗತ್ತೆ. ದಶಕಗಳ ಕಾಲ ಕಾಡಿದ್ದ ಪೋಲಿಯೋ ನಿರ್ಮೂಲನಾ ಪಣ 2012ರಲ್ಲಿ ಪೋಲಿಯೋ ಮುಕ್ತ ಭಾರತ ವಿಶ್ವಸಂಸ್ಥೆ ಇದನ್ನು ಘೋಷಣೆ ಮಾಡುತ್ತೆ. 2011 ಆ ನಂತರದ ಸಂದರ್ಭದಲ್ಲಿ ದೇಶದಲ್ಲಿ ಪೋಲಿಯೋ ಕಂಡು ಬಂದಿಲ್ಲ ಅನ್ನೋದು ಬಹಳ ವಿಶೇಷ. ಇನ್ನು ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕು, RTI ಕಡಿವಾಣ, ಆಡಳಿತದಲ್ಲಿ ಪಾರದರ್ಶಕತೆಯನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ಆದಂಥ ಮಹತ್ತರ ಬದಲಾವಣೆ. 2005ರಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಜಾರಿ, ಭ್ರಷ್ಟಾಚಾರಕ್ಕೆ ಹೋರಾಟಗಾರರ ಬ್ರಹ್ಮಾಸ್ತ್ರ. ಇನ್ನು ನಗರಗಳಿಗೆ ಜನ ಹೊಸ ರೂಪ, ಅಂದರೆ ನಗರಾಭಿವೃದ್ಧಿ ಇಲಾಖೆಗಳಿಂದ ನಗರಗಳ ಆಧುನೀಕರಣ. 2005 ಡಿಸೆಂಬರ್ನಲ್ಲಿ ಡಾಕ್ಟರ್ ಸಿಂಗ್ ಯೋಜನೆಯ ಉದ್ಘಾಟನೆ. ನಗರ ಪ್ರದೇಶಗಳ ಜೀವನ ಮಟ್ಟ ಸುಧಾರಣೆಗೆ ಕ್ರಮವನ್ನು ತೆಗೆದುಕೊಳ್ತಾರೆ. ಮೂಲ ಸೌಕರ್ಯ ಉನ್ನತೀಕರಣ ಯೋಜನೆಯ ಉದ್ದೇಶ. ನೋಡಿದ್ರಲ್ಲ, ಸುದೀರ್ಘ 10 ವರ್ಷಗಳ ಕಾಲ ತಮ್ಮ ಆಡಳಿತದ ಅವಧಿಯಲ್ಲಿ ತಮ್ಮದೇ ಆದಂಥ ಸೇವೆ ಮತ್ತು ಛಾಪನ್ನು ಮೂಡಿಸಿದ್ದಾರೆ ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ಅಂದಾಗ ಯಾಕೆ ವಿಶೇಷವಾಗಿ ಕಾಣ್ತಾರೆ ನೋಡಿ, ಇವರ ಜನನ ಎಲ್ಲಾಗುತ್ತೆ ಅಂದರೆ ಪಾಕ್ನ ಪಂಜಾಬ್ನಲ್ಲಿ ಜನನವಾಗುತ್ತೆ. ಮತ್ತು ಇವರ ಬೆಳವಣಿಗೆ ಬಾಲ್ಯದಲ್ಲಿ ಅಂತ ನೋಡೋದಾದರೆ ಅಜ್ಜಿಯ ಆರೈಕೆಯಲ್ಲೇ ಮನಮೋಹನ್ ಸಿಂಗ್ ಬೆಳೀತಾರೆ. ಇನ್ನು ವಿದ್ಯಾರ್ಥಿ ಜೀವನದಲ್ಲಿ ಬಹಳ ನಾಚಿಕೆಯ ಸ್ವಭಾವವನ್ನು ಇವರು ಹೊಂದಿದ್ರು ಅನ್ನೋದು ಸದ್ಯಕ್ಕಿರುವಂತಹ ಮಾಹಿತಿ. ಇನ್ನು ಸಿಖ್ ಸಂಪ್ರದಾಯಕ್ಕೆ ಸೇರಿದ್ದರಿಂದಾಗಿ ಉದ್ದ ಜಡೆ ಇರುತ್ತೆ, ಅಂದರೆ ಕೂದಲು ದಟ್ಟವಾಗಿರುತ್ತೆ. ಇದರಿಂದ ಕೊಂಚ ಮುಜುಗರವನ್ನು ಎದುರಿಸ್ತಾ ಇದ್ರು, ನಾಚಿಕೆಯನ್ನು ಎದುರಿಸ್ತಾ ಇದ್ರು. ಯಾರೂ ಇಲ್ದಾಗ ತಣ್ಣೀರು ಸ್ನಾನ. ದೇಶ ವಿಭಜನೆಯ ವೇಳೆ ಭಾರತಕ್ಕೆ ಅವರು ಬರ್ತಾರೆ. ಇನ್ನು ಡಾಕ್ಟರ್ ಸಿಂಗ್ ಶಿಕ್ಷಣದಲ್ಲಿ ಪರಿಣಿತರು, ಪದ್ಮವಿಭೂಷಣ ಸೇರಿ ಹಲವು ಗೌರವ ಸಂದಿದೆ. ಇನ್ನು LPG ನೀತಿ ಜಾರಿಯ ರೂವಾರಿ ಇವರು. ಉದಾರೀಕರಣದ ಹರಿಕಾರನ ಗರಿಮೆಯನ್ನು ಇವರು ಪಡ್ಕೊಂಡಿದ್ದು ಬಹಳ ವಿಶೇಷ. ನೋಡಿ, ಇನ್ನೊಂದು ವಿಚಾರ ನೋಡಿ, ಹಿಂದಿ ಓದೋದಕ್ಕೆ ಬರ್ತಿರ್ಲಿಲ್ವಂತೆ, ಉರ್ದುವಿನಲ್ಲಿ ಬರೆದು ಅಭ್ಯಾಸವನ್ನು ಮಾಡ್ತಾಯಿದ್ರು ಅಂತ. ಅಮೇರಿಕಾದಲ್ಲಿ ವಿಶ್ವನಾಯಕ ಗೌರವವನ್ನು ಪಡೆದುಕೊಳ್ತಾರೆ ಮನಮೋಹನ್ ಸಿಂಗ್. ಆದರೆ ತಮ್ಮ ಸುದೀರ್ಘ ರಾಜಕೀಯ ಅನುಭವದಲ್ಲಿ ಚುನಾವಣೆಗೆ ಕಂಟೆಸ್ಟ್ ಗೆಲುವು ಅನ್ನೋದಾದರೆ ಇಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಅವರು ಗೆಲ್ಲೋದಿಲ್ಲ. 1962ಕ್ಕೆ ಹೋಗೋದಾದರೆ ನೆಹರು ಮಂತ್ರಿ ಆಫರನ್ನು ಕೊಟ್ಟಾಗ ಓಕೆ ಅಂತ ಹೇಳೋದಿಲ್ಲ. ಪಂಜಾಬ್ನಲ್ಲಿ ಪ್ರೊಫೆಸರ್ ಆಗಿದ್ದಾಗ ಬಂದಂತಹ ಆಫರ್ ಅದು. ಜಗತ್ತಿನ ಅತ್ಯಂತ ಮೇಧಾವಿ ಪ್ರಧಾನಮಂತ್ರಿ. ಇನ್ನು ಅಮೆರಿಕ ಅಧ್ಯಕ್ಷ ಬರಾಕ್ ಒಬಾಮಾ ಅಂದ ಸಂದರ್ಭದಲ್ಲಿ ಅವರ ಆಪ್ತ ಮಿತ್ರ ಈ ಮನಮೋಹನ್ ಸಿಂಗ್. ಡಾಕ್ಟರ್ ಸಿಂಗ್ ಅಭಿಮಾನಿ ಅಂತ ಒಬಾಮಾ ಯಾವಾಗಲೂ ಹೇಳ್ತಾ ಇದ್ರು. ಹೃದ್ರೋಗ ಹಾಗೂ ಮಧುಮೇಹದಿಂದ ಇವರು ಬಳಲ್ತಾ ಇದ್ರು ಅನ್ನುವಂಥ ಮಾಹಿತಿ ಕೂಡ ಇದೆ. ನೋಡಿ, 2 ಬಾರಿ ಹೃದಯದ ಬೈಪಾಸ್ ಸರ್ಜರಿ ಕೂಡ ಆಗಿತ್ತು. 90ರಲ್ಲಿ ಲಂಡನ್ನಲ್ಲಿ ಹಾರ್ಟ್ ಸರ್ಜರಿ ಕೂಡ ಆಗಿತ್ತು. 2004ರಲ್ಲಿ ಆಂಜಿಯೋಪ್ಲಾಸ್ಟ್ ಮಾಡಿಸ್ಕೊಂಡಿರ್ತಾರೆ, ಹೃದಯಕ್ಕೆ ಸ್ಟಂಟನ್ನು ಅಳವಡಿಸಲಾಗಿರುತ್ತೆ. 2009ರಲ್ಲಿ ಏಮ್ಸ್ನಲ್ಲಿ ಓಪನ್ ಹಾರ್ಟ್ ಸರ್ಜರಿ ಕೂಡ ಆಗಿರುತ್ತೆ. ಬರಾಕ್ ಒಬಾಮಾ ಅಂತ ಸಂದರ್ಭದಲ್ಲಿ ಲೆಟರ್ಸ್ ರಿಕಾಲ್, ಒಬಾಮಾ ಮನಮೋಹನ್ ಸಿಂಗ್ ಅವರನ್ನು ಭೇಟಿಯಾಗಿ ಆರ್ಥಿಕತೆ ಕುರಿತಂತೆ ಹಲವಾರು ಸಲಹೆಗಳನ್ನು ಆಗಾಗ ಪಡೆದುಕೊಳ್ತಿದ್ರು ಅನ್ನೋದು ಮತ್ತೊಂದು ವಿಶೇಷ. ಅತಿ ಹೆಚ್ಚು ಡಿಗ್ರಿಗಳನ್ನು, ಅತಿ ಹೆಚ್ಚು ವಿದ್ಯಾರ್ಜನೆಯನ್ನು ಮಾಡಿದಂಥ ಖ್ಯಾತಿ ಮನಮೋಹನ್ ಸಿಂಗ್ ಅವರದು. ಸಿದ್ದರಾಮಯ್ಯ ಅಂದ ಸಂದರ್ಭದಲ್ಲಿ ನೀವು ಮಾತಾಡ್ತಿದ್ರು, ಗಮನಿಸಿದ್ರಿ. ದೇಶ ಜಗತ್ತು ಅಂದ ಸಂದರ್ಭದಲ್ಲಿ ಇವರಿಗಿಂತನೂ ಅತ್ಯುತ್ತಮರಾದಂತಹ ಆರ್ಥಿಕ ತಜ್ಞರು ಸಿಗಬಹುದು, ಆದರೆ ಇವರ ವಿಶೇಷತೆಯನ್ನು ಸಿದ್ದರಾಮಯ್ಯನವರು ಪ್ರಸ್ತುತಪಡಿಸ್ತಾ ಇದ್ರು. ಸೊ ಹಾಗಾಗಿ ಸರಳ ಜೀವಿ, ತಾಳ್ಮೆಯ ಸ್ವಭಾವದ, ಎಂಥದ್ದೇ ವ್ಯತ್ಯಾಸಗಳಾದರೂ ಕೂಡ ಸಮ ಸ್ಥಿತಿಯಲ್ಲಿ ಸ್ಥಿತಪ್ರಜ್ಞರಾಗಿ ಆ ಪರಿಸ್ಥಿತಿಯನ್ನು ನಿಭಾಯಿಸ್ತಿದ್ದಂಥ ರೀತಿ ಮತ್ತು ಅವರ ವಾಕಿಂಗ್ ಸ್ಟೈಲ್ ನೋಡಬೇಕು, it is very speed, ವೇಗವಾಗಿ ಸಂಚಲನವನ್ನು ಮಾಡ್ತಾಯಿದ್ರು. ಇಂಥ ಒಬ್ಬ ಆರ್ಥಿಕ ತಜ್ಞನವನ್ನು ಭಾರತ ಕಳೆದುಕೊಂಡಿದೆ.
ಅವಿನಾಶ್, ರಾಮಕೃಷ್ಣ, ಶಿವಧ್ವಜ್ ಮುಂತಾದ ಕಲಾವಿದರ ದಂಡೆ ಈ ಸಿನಿಮಾದಲ್ಲಿದೆ. ಅರ್ಜುನ್ ಜನ್ಯ ಸಂಗೀತ ಪಾಲಾಗಿತ್ತು.
ಹಾಗಾದರೆ ಮನಮೋಹನ್ ಸಿಂಗ್ ಏನು ಮಾಡಿದ್ರು?
ಬಘೀರ 2020.
ಪ್ರಣಬ್ ಜೊತೆಗೂಡಿ ಐತಿಹಾಸಿಕ ಬಜೆಟನ್ನು ರೂಪಿಸುವುದು ಬಹಳ ವಿಶೇಷ. ಲೈಸೆನ್ಸ್ ರಾಜ್ಗೆ ಬ್ರೇಕ್ ಹಾಕಿ ಪಾರದರ್ಶಕತೆಯನ್ನು ಜಾರಿಗೆ ತಂದಂತಹ ಖ್ಯಾತಿ ಇವರದು. ಹೌದು, ಟ್ರಾನ್ಸ್ಪರೆನ್ಸಿ ಅನ್ನೋದು ಬೇಕಾಗತ್ತೆ. ಆಡಳಿತ ಅಂದ ಸಂದರ್ಭದಲ್ಲಿ ಅಧಿಕಾರ ಇದೆ ಅಂತ ಏನು ಬೇಕಾದರೂ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಪಾರದರ್ಶಕತೆಗೆ ಒತ್ತು ಕೊಟ್ಟರು. ಬಡ್ಡಿ ದರ ಇಳಿಸಿ ಸುಲಭವಾಗಿ ಸಾಲದ ವ್ಯವಸ್ಥೆಯನ್ನು ತಂದುಕೊಟ್ರು. ಹಲವು ಕ್ಷೇತ್ರಗಳಲ್ಲಿ ನೇರ ಬಂಡವಾಳ ಹೂಡಿಕೆಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದು. ವಿದೇಶಿ ಬಂಡವಾಳ ಹರಿಯೋದಕ್ಕೆ ಕಾರಣ ಏನು ಅಂತ ನೋಡೋದಾದರೆ ಅದು ಮನಮೋಹನ್ ಸಿಂಗ್ ಅವರ ಹಲವಾರು ಯೋಜನೆಗಳು. ದೇಶಕ್ಕೆ ಸಾಲ ಕೂಡ ಸಿಗುವಂತಾಯಿತು. ನೋಡಿ, ಒಂದು ದೇಶ ಅಭಿವೃದ್ಧಿಯನ್ನು ಕಾಣಬೇಕು ಅನ್ನೋದಾದರೆ ಹಲವಾರು ಕ್ಷೇತ್ರಗಳಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸ್ಬೇಕಾಗತ್ತೆ. ಮತ್ತು ಆಡಳಿತ ಅಂದಾಗ ಭ್ರಷ್ಟಾಚಾರ ಮುಕ್ತವಾಗಿರಬೇಕು, ಪಾರದರ್ಶಕವಾಗಿರಬೇಕು. ಆ ನಿಟ್ಟಿನಲ್ಲಿ ನಾವು ನೋಡ್ತಾ ಹೋಗೋದಾದರೆ ಆ ಖ್ಯಾತಿಯನ್ನು ಇವರು ಪಡೆದುಕೊಳ್ತಾರೆ.
ಅವರ ಕನಸಿನ ಕೂಸು ಯುಐ
ಇನ್ನು ಉದಾರೀಕರಣ ಅಂದ ಸಂದರ್ಭದಲ್ಲಿ ಹೇಗಿತ್ತು ನೋಡ್ತಾ ಹೋಗೋಣ.
ದಾಖಲೆಗಳು ತಪ್ಪೇಲ್ಲ ನೋಡಿ. ಕಿಚ್ಚ ಸುದೀಪ್ ಅವರ ಕಿಚ್ಚ ಸುದೀಪ್
ಭಾರತಕ್ಕಿಂತ ಪಾಕ್ ಅಭಿವೃದ್ಧಿ ದರ ಹೆಚ್ಚಿತ್ತು. ಲೈಸೆನ್ಸ್ ರಾಜ್ನಿಂದಾಗಿ ಆರ್ಥಿಕತೆ ಕಂಗೆಟ್ಟಿತ್ತು. ದೇಶದ ಸಾಲದ ಪ್ರಮಾಣ ಹೆಚ್ಚಾಗಿತ್ತು. ವಿದೇಶಿ ವಿನಿಮಯ ಮೀಸಲು ಕಡಿಮೆ ಆಗಿತ್ತು. ಮೀಸಲು 3 ವಾರದ ಆಮದಿಗೆ ಮಾತ್ರವಾಗಿತ್ತು. ಭಾರತ ಸರ್ಕಾರ 67 ಟನ್ ಚಿನ್ನ ವಿದೇಶದಲ್ಲಿ ಅಡ ಇಡುವಂತಹ ಪರಿಸ್ಥಿತಿ ಇತ್ತು. ನೋಡಿ, ಇಂಥ ಸನ್ನಿವೇಶಗಳನ್ನು ಮನಮೋಹನ್ ಸಿಂಗ್ ನಿಭಾಯಿಸಿದಂಥ ರೀತಿ ಇದೆಯಲ್ಲ, ಆರ್ಥಿಕ ನೀತಿ ಇದೆಯಲ್ಲ, ನಿಜಕ್ಕೂ ಕೂಡ ಬಹಳ ವಿಶೇಷ.
ಕನ್ನಡ ಸಿನಿಮಾಗಳು ರಿಲೀಸ್ ಆಗಿ.